ಮಹಿಳಾ ಆಯೋಗದ ಅಧ್ಯಕ್ಷರು ಬಂದಿರೋದ್ರಿಂದ ಎಲ್ಲರೂ ಈ ಇಡೀ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ನಾಗಲಕ್ಷ್ಮಿ ಅಂತಾನೆ ನಾಮಕರಣ ಮಾಡ್ತಿದ್ದಾರೆ ಸರ್.
ನಾನು ಹೇಳ್ದೆ, ಶ್ರೀಕೃಷ್ಣ ಪರಮಾತ್ಮ ಯಾವತ್ತೂ ಬಂದು ಹೇಳಿಲ್ಲ ಹೆಣ್ಮಕ್ಳನ್ನ ಆಚೆ ಇಡಿ ಅಂತ ಹೇಳಿ. ತಾಯಿ ಗರ್ಭದಲ್ಲಿ ಮುಟ್ಟು ಗಟ್ಟಿಯಾದಾಗ ಮಾತ್ರನೇ ಒಂದು ಮಗು ಹುಟ್ಟಕ್ ಸಾಧ್ಯ. ಆ ಮುಟ್ಟಿಗೆ ಯಾವುದು ಮಡಿ ಇಲ್ಲ. ಇದೆಲ್ಲ ನಾವು ಮಾಡ್ಕೊಂಡ್ ಬಂದಿರೋ ಪದ್ಧತಿ.
ಅನ್ನ ಕೊಡೋ ಭೂಮಿನು ಹೊಗಳುತ್ತಿದೆ ನಿನ್ನನ್ನು, ಊರನ್ನೇ ಬೆಳಗೋ ವಜ್ರ ನೀನು.
ನಾನು ಹೋದ್ಸಲ ಬಂದಾಗಲೇ ಆ ಮಕ್ಕಳನ್ನ ಮನೆಗೆ ಸೇರಿಸ್ಬೇಕು ಅಂತ ಅವ್ರ ಮನೆಗಳನ್ನ ನೋಡಿದಾಗ ಮನೆಗಳು ಸೋರ್ತಾ ಇರುವಂಥ ಸ್ಥಿತಿಯಲ್ಲಿತ್ತು. ನೀವು ನೋಡ್ಬೇಕಾಗಿತ್ತು. ಇವತ್ತು ಭಾಳ ಖುಷಿ ಆಯಿತು ನನಗೆ. ಇವತ್ತು ಆ ಮಕ್ಕಳನ್ನ ಆ ಸೋರೋ ಮನೆಗೆ ನಾನು ಆ ಮಕ್ಕಳನ್ನ ತೊಗೊಂಡೋಗಿ ಬಿಡಬಾರ್ದು ಅಂತ ಹೇಳಿ ಎಲ್ಲ ರೆಡಿ ಮಾಡಿಸಿ ಇವತ್ತು ಆ ಪುಟ್ಟ ಕಂದಮ್ಮಗಳನ್ನು ಅವ್ರ ಮನೆ ಒಳಗಡೆ ಬಿಟ್ಟು ಹೋಗುವಂಥ ಒಂದು ಸಂದರ್ಭ ಇದು.
ಪುಣ್ಯಾತ್ಮ ಪುಣ್ಯಾತ್ಮ ನೀನಯ್ಯ ಪುಣ್ಯಾತ್ಮ.
ಊರಿಗೆ.